ಫುಲ್ಲು ಆದೇಶ ಏನು ಅಂತ ಸಂಪೂರ್ಣವಾಗಿ ನೋಡಿದ ಮೇಲೆ ರಿಯಾಕ್ಟ್ ಮಾಡ್ತೇನೆ. ನಂಗೆ ಗೊತ್ತಿರಲಿಲ್ಲ.
ಸರ್ಕಾರಕ್ಕೆ ಒಂದು ರೀತಿಯಲ್ಲಿ ಇದು ಹಿನ್ನಡೆ ಅಂತ.
ಎಲ್ಲ ನೋಡ್ತೀವಿ, ಏನು ಯಾವ ರೀತಿಯಲ್ಲಿ ಆದೇಶ ಮಾಡಿದ್ದಾರೆ ಅದನ್ನು ನೋಡಿ ಆನಂತರ ಮುಖ್ಯಮಂತ್ರಿಗಳ ಜೊತೆಯಲ್ಲಿ ಮಾತಾಡ್ತೀನಿ.
ಇನ್ನಿಬ್ಬರ
ಯಾಕೆಂದರೆ ಡಿ ಪಿ ಆರ್ ಅವರಿಗೆ ಬರುತ್ತಲ್ಲ,
ಇನ್ನಿಬ್ಬರು I P S ಅಧಿಕಾರಿಗಳ ಏನು ಆದೇಶ ಇದೆ ಅಮಾನತು, ಅದನ್ನು ಪರಿಶೀಲನೆ ಮಾಡಲಿ ಅಂತ ಸಿ I T ಹೇಳಿದೆ.
ಅದೇ ನೋಡೋಣ ಏನು ಆದೇಶ ಮಾಡಿದ್ದಾರೆ ಅಂತ ನೋಡಿ, ಅದೇನು ಮುಂದಕ್ಕೆ ಕಾನೂನು ಪ್ರಕಾರ ಏನು ಕ್ರಮ ತಗೋಬೇಕು ಮುಖ್ಯಮಂತ್ರಿಗಳ ಜೊತೆ ಚರ್ಚೆ ಮಾಡಿ, ಆಮೇಲೆ ಡಿ ಪಿ ಆರ್ ಅವ್ರ ಹತ್ರನೇ ಇರೋದ್ರಿಂದ ಅದನ್ನು ನಾವೆಲ್ಲ ಒಟ್ಟಿಗೆ ತೀರ್ಮಾನ ಮಾಡ್ತೀವಿ.
ಈಗ ಪವರ್ ಶೇರಿಂಗ್ ವಿಚಾರ ಒಂದಷ್ಟು ಚರ್ಚೆ, ಮಲ್ಲಿಕಾರ್ಜುನ್ ಖರ್ಗೆ ಅವ್ರು ಯಾರು ಯಾರು ಈ ರೀತಿ ಮಾತಾಡಬಾರ್ದು ಅಂತ ಒಂದು ಎಚ್ಚರಿಕೆ ಕೊಟ್ಟಿದ್ದಾರೆ. ಅದಕ್ಕೆ ನಿಮ್ಮ ಅಭಿಪ್ರಾಯ?
ಹೈಕಮಾಂಡ್ ಏನಾದ್ರು ತೀರ್ಮಾನ,
ಅದಕ್ಕೆ ಅದಕ್ಕೆ ನಾವು ಮಾತಾಡೋದಿಲ್ಲ, ನಾವೇನು
ಹಿರಿಯರಿದ್ದೀರಿ ನೀವು ಕೂಡ.
ಆದ್ರೆ ಆದ್ರೆ ಸರ್ ಈಗ ಇವರು ಮತ್ತೆ ನ-
ಮಾತಾಡಲ್ವಲ್ಲ.
ಸಿ ಎಂ ಬದಲಾವಣೆ ವಿಚಾರದಲ್ಲಿ ಸರ್ ಹೈಕಮಾಂಡ್ ತೀರ್ಮಾನ ತೆಗೆದುಕೋಬಹುದು, ಬಟ್ ಹೈಕಮಾಂಡ್ ಏನ್ ತೀರ್ಮಾನ ತೆಗೆದುಕೊಳ್ಳುತ್ತೆ ನಮ್ಗೆ ಗೊತ್ತಿಲ್ಲ ಅಂತ ಮಲ್ಲಿಕಾರ್ಜುನ್ ಖರ್ಗೆ ಅವರು ಹೇಳಿದರು.
ಅದೇ.
ಈಗ ಮಲ್ಲಿಕಾರ್ಜುನ್ ಖರ್ಗೆ ಅವರು ನಮ್ಮ ರಾಷ್ಟ್ರಾಧ್ಯಕ್ಷರು.
ಮೂರು ಜನ ಗೊಂದಲ ಇದ್ದಾರೆ ಅದಕ್ಕೆ.
ಅವರು ತೀರ್ಮಾನ ಮಾಡಿ ಅವರು ಹೇಳಿದ ಮೇಲೆ ಇನ್ನು ಮತ್ತೊಂದು ಅಪೀಲ್ ಇಲ್ಲ.